ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 92. ಅಂದರೆ ಅರ್ಥ ಆಗಲಿಲ್ಲ, ಸರಿಯಾಗಿ ಹೇಳು ಗಂಗಾಧರ್ ಎಂದರು ಒಂದೇ ಮಾತಿಗೆ. ಈಗಲೂ ಅವರಿಬ್ಬರ ಮಧ್ಯೆ ಸ್ನೇಹದ ಸಲುಗೆಯೇ ಇದ್ದದ್ದು ಅದು ಅವರಿಬ್ಬರಿಗಷ್ಟೇ ಗೊತ್ತು. ಅಂದರೆ ನಾನು ನಿನ್ನನ್ನು ಮದುವೆ ಆಗಬೇಕು ಅನ್ನೋದು ರಾಮು ಕೊನೆ ಆಸೆ ಆಗಿತ್ತು ಅಂತ ಹೇಳಿದ್ದು ಸುಳ್ಳು ಎಂದರು ತಲೆ ತಗ್ಗಿಸಿ. ಎಲ್ಲರಿಗೂ ಅಚ್ಚರಿಯ ಮೇಲೆ ಅಚ್ಚರಿಗಳೇ. ಮೀನಾಕ್ಷಿಯವರಿಗಂತೂ ಆಘಾತವೇ. ಏನು ಹೇಳ್ತಿದೀಯಾ ನೀನು? ನನ್ನನ್ನು ಮದುವೆ ಆಗೋದಕ್ಕೆ ರಾಮ್ ಹೇಳಿರಲಿಲ್ವ ನಿನಗೆ? ಮತ್ತೆ ನಾನು ನೀನು ಮದುವೆ ಆಗೋದೇ ರಾಮ್ ಕೊನೆ ಆಸೆ ಅಂದೆ? ಏನಿದೆಲ್ಲ ಸರಿಯಾಗಿ ಬಿಡಿಸಿ ಹೇಳು ನನಗೆ ಅಳುತ್ತಲೇ ಎಂದರು ಮೀನಾಕ್ಷಿ ಗಂಗಾಧರವರ ಮುಂದೆ ನಿಂತು. ರಾಮ್ ನಿನ್ನನ್ನು ಮದುವೆ ಆಗೋದಕ್ಕೆ ಏನೂ ಹೇಳಿರಲಿಲ್ಲ, ನಾನೇ ನಿನ್ನ ಹತ್ರ ಸುಳ್ಳು ಹೇಳಿ ಮದುವೆ ಆಗಿದ್ದು ಎಂದವರ ಮಾತನ್ನೇ ಎಲ್ಲರೂ ಅಚ್ಚರಿಯಿಂದ ಕೇಳಿದರು. ಸುಳ್ಳ? ಏನು ಸುಳ್ಳು ಹೇಳಿದೀಯಾ? ಅವನು ನಿನ್ನ ಮತ್ತು ಶಿವನ ಜವಾಬ್ದಾರಿನ ಅಷ್ಟೇ ನನಗೆ ವಹಿಸಿದ್ದು. ಆದರೆ ಅವನ ಕಾರ್ಯ ಎಲ್ಲ ಮುಗಿದ ಮೇಲೆ ನನಗೆ ನಿನ್ನನ್ನು ಪಡ್ಕೋಬೇಕು ಅನ್ನೋ ಕೆಟ್ಟ ಆಸೆ ಬಂದಿತ್ತು. ಯಾಕೆ ಅಂದರೆ ನಾನು ನಿನ್ನ ಪ್ರೀತಿಸ್ತಿದ್ದೆ, ಅದು ಕಾಲೇಜಿನ ದಿನಗಳಲ್ಲೇ ಅಂತ ನಿನಗೂ ಗೊತ್ತು. ಅಂದರೆ ನೀವು ಅಮ್ಮನ್ನ ಎಂದ ಶಿವ. ಹೌದು ಶಿವ, ನಾನು ರಾಮ್ ಮತ್ತು ಮೀನಾಕ್ಷಿ ಮೂರು ಒಂದೇ ಕಾಲೇಜಿನಲ್ಲಿ ಓದಿದ್ದು, ಅದು ನಿನಗೂ ಗೊತ್ತು. ಆಗಲೇ ನಾನು ಮೀನಾಕ್ಷಿನ ತುಂಬ ಇಷ್ಟಪಡ್ತಿದ್ದೆ. ಆದರೆ ಅವಳು ರಾಮ್ ಒಬ್ರಿಗೊಬ್ಬರು ತುಂಬ ಪ್ರೀತಿಸ್ತಿದ್ರು. ಅದು ನನಗೆ ತಡವಾಗಿ ಗೊತ್ತಾಯಿತು. ನಾನು ಪ್ರೀತಿಸ್ತಿರೋದು ನನ್ನ ಡೈರಿ ನೋಡಿ ಮೀನಾಕ್ಷಿಗೂ ಗೊತ್ತಾಯಿತು. ಆದರೆ ರಾಮ್ಗೆ ಗೊತ್ತಾಗಲಿಲ್ಲ. ರಾಮ್ ನನ್ನ ಜೀವ ಅಂತ ಅವಳು ಹೇಳಿದ್ಲು. ಹಾಗಂತ ನಾನು ಅವರಿಬ್ಬರ ಮಧ್ಯೆ ಯಾವತ್ತೂ ಹೋಗಿಲ್ಲ, ಅವರಿಂದ ದೂರನೇ ಇದ್ದೆ. ನಾನೇ ಮುಂದೆ ನಿಂತು ಅವರಿಬ್ಬರು ಮದುವೆ ಮಾಡಿಸಿದ್ದೆ. ಎಲ್ಲನೂ ಚೆನ್ನಾಗಿಯೇ ಇತ್ತು. ನನಗೆ ಅವರಿಬ್ಬರು ಜೀವದ ಸ್ನೇಹಿತರು. ಅವ್ರ ಜೀವನಾನ ಹಾಳು ಮಾಡೋ ಉದ್ದೇಶ ಆಗಲಿ ಕೆಟ್ಟ ಯೋಚನೆ ಆಗಲಿ ಇರಲಿಲ್ಲ. ಹಾಗಂತ ಬೇರೆ ಹುಡುಗಿನ ಮದುವೆ ಆಗೋ ಮನಸ್ಸು ಇರಲಿಲ್ಲ. ರಾಮ್ ನನಗೆ ಮದುವೆ ಮಾಡೋದಕ್ಕೆ ತುಂಬ ಪ್ರಯತ್ನ ಪಟ್ಟ, ಆದರೆ ನನಗೆ ಮನಸ್ಸು ಒಪ್ಪಲಿಲ್ಲ. ಮೀನಾಕ್ಷಿಗೆ ಸತ್ಯ ಗೊತ್ತಿದ್ದರಿಂದ ತುಂಬ ಬೇಡ್ಕೊಂಡಿದ್ಲು ಮದುವೆ ಆಗೋದಕ್ಕೆ. ಅವಳು ಒತ್ತಾಯಕ್ಕೆ ಒಪ್ಪಿದ್ದೆ. ಆದರೆ ಅಷ್ಟರಲ್ಲಿ ರಾಮ್ಗೆ ಹಾಗಾಯಿತು. ಅದೇನೋ ಆ ಸಮಯದಲ್ಲಿ ನನ್ನಲ್ಲಿರೋ ಕೆಟ್ಟ ಮೃಗ ಹೊರಬಂತು ಅನಿಸುತ್ತೆ. ಅವಳು ಒಬ್ಬಳೇ ಆಗಿದ್ಲು ಜೀವನದಲ್ಲಿ. ರಾಮ್ ಅವರಿಬ್ಬರ ಜವಾಬ್ದಾರಿನ ನನಗೆ ವಹಿಸಿ ಹೋಗಿದ್ದ. ಅದಕ್ಕೆ ಅವತ್ತು ಯೋಚನೆ ಮಾಡಿ ನಿರ್ಧರಿಸ್ಬಿಟ್ಟೆ ನಾನು ಮೀನಾಕ್ಷಿನ ಮದುವೆ ಆಗಬೇಕು ಅಂತ ಎಂದವರು ತಲೆ ಎತ್ತಿ ಯಾರನ್ನೂ ನೋಡಿರಲಿಲ್ಲ. ಮುಂದೆ ಕೇಳಿದರು ಮೀನಾಕ್ಷಿ. ಅವತ್ತು ರಾಮುನ ಕಾರ್ಯ ಇತ್ತು, ನೆನಪಿದೆಯಾ ಮೀನಾಕ್ಷಿ ನಿನಗೆ? ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಕಾಯ್ತಿದ್ದೆ. ಹಾಂ, ಅವತ್ತೇ ನೀನು ಮತ್ತೆ ನಿನ್ನ ಜೊತೆ ಬಂದಿದ್ದ ಡಾಕ್ಟರ್ ನನಗೆ ಮದುವೆ ಬಗ್ಗೆ ಮಾತಾಡಿದ್ದು. ರಾಮ್ನ ಕೊನೆ ಆಸೆ ನಾವಿಬ್ಬರು ಮದುವೆ ಆಗಬೇಕು ಅಂತ ಹೇಳಿದ್ದು ಎಂದರು ಮೀನಾಕ್ಷಿ. ಅದು ಸುಳ್ಳು ಎಂದರು ತಲೆ ಎತ್ತದೆ. ಮತ್ತೊಮ್ಮೆ ಅಚ್ಚರಿಯೇ ಎಲ್ಲರಿಗೂ. ಸುಳ್ಳ? ಹಾಗಾದರೆ ಸತ್ಯ ಏನು?
ರಾಮ್ ನನಗೆ ಹೇಳಿದ್ದು ಹೇಳಿದ್ನಲ್ಲ ಅಷ್ಟೇ. ನಿನ್ನನ್ನು ನಾನು ಮದುವೆ ಆಗಬೇಕು ಅನ್ನೋದು ಅವನ ಕೊನೆ ಆಸೆ ಆಗಿತ್ತು ಅನ್ನೋದು ಸುಳ್ಳು. ನನಗೆ ನೀನು ಬೇಕಿತ್ತು. ಅದಕ್ಕೆ ಅವತ್ತು ರಾಮ್ ಇದ್ದ ಆಸ್ಪತ್ರೆಗೆ ಹೋಗಿ ಅವನನ್ನು ಟ್ರೀಟ್ ಮಾಡಿದ ಡಾಕ್ಟರ್ನ ಭೇಟಿ ಮಾಡಿದೆ. ರಾಮ್ ಹೇಳಿದ್ದ ನಾವಿಬ್ಬರು ಮದುವೆ ಆಗಬೇಕು ಅಂತ ಅವ್ರ ಹತ್ರ ಸುಳ್ಳು ಹೇಳೋದಕ್ಕೆ ಹೇಳಿದೆ. ಅವರು ಮೊದಲು ಒಪ್ಪಲಿಲ್ಲ. ಅದಕ್ಕೆ ಅವರನ್ನು ಹೆದರಿಸಿ ಕಾಡಿ ಬೇಡಿ ಒಪ್ಪಿಸಿದೆ. ಆಗ ಅವರು ರಾಮ್ ಕಾರ್ಯದ ದಿನ ಬಂದು ನಿನ್ನ ಹತ್ರ ನಾನು ಹೇಳ್ದಾಗೇ ಹೇಳಿದರು. ಅವರು ಹೇಳಿದರೆ ನೀನು ನಂಬ್ತೀಯಾ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾವಿಬ್ಬರು ಮದುವೆ ಆಗಬೇಕು ಅನ್ನೋದು ರಾಮ್ನ ಕೊನೆ ಆಸೆ ಆಗಿತ್ತು. ನೀವಿಬ್ಬರು ಮದುವೆ ಆದ್ರೇ ಅವ್ರ ಆತ್ಮಕ್ಕೆ ಶಾಂತಿ ಸಿಗೋದು ಅಂತ ಆ ಡಾಕ್ಟರ್ ನಿನ್ನ ಮುಂದೆ ಬಂದು ಹೇಳಿದರು. ಹಾಗೆ ಹೇಳೋದಕ್ಕೆ ನಾನೇ ಹೇಳಿದ್ದು. ರಾಮ್ ಹಾಗೆ ಹೇಳಿದ್ದ, ಅದನ್ನು ಅವರು ಕೇಳಿಸ್ಕೊಂಡಿದ್ರು ಅನ್ನೋ ಥರ ನಾಟಕ ಮಾಡಿದ್ದೆ ಎಂದು ಮಾತನಾಡುತ್ತಿದ್ದವರ ಕೆನ್ನೆಗೆ ಬಾರಿಸಿಯೇ ಬಿಟ್ಟರು ಮೀನಾಕ್ಷಿ. ಅತ್ತೆ ಎಂದ ಶಕ್ತಿ ಮುಂದೆ ಬಂದು ಅವರ ಭುಜ ಹಿಡಿದಳು. ಕೋಪದಲ್ಲಿ ಮುಂದೆ ಬಂದ ಶಿವ ಅವರ ಕೊರಳು ಪಟ್ಟಿ ಹಿಡಿದವನೇ, ನಿನ್ನನ್ನು ನನ್ನ ತಂದೆ ಸ್ಥಾನದಲ್ಲಿ ಇಟ್ಟಿರದೇ ಇದ್ದರೂ ನಿನ್ನ ಮೇಲೆ ಗೌರವ ಇತ್ತು ನನಗೆ. ಆದರೆ ನೀನು ಎಲ್ರಿಗೂ ಮೋಸ ಮಾಡಿದೀಯಾ ಎಂದು ಚೀರಿದವ ಹಿಡಿತ ಬಿಗಿ ಮಾಡಿದ. ಶಿವನ ಬಳಿ ಬಂದ ಕೇಶವ ಅವ ಹಿಡಿದಿದ್ದ ಗಂಗಾಧರವರ ಕೊರಳು ಪಟ್ಟಿ ಬಿಡಿಸಿ, ಬಿಡು ಶಿವ ಅವರನ್ನು, ಮಾತಾಡೋದಕ್ಕೆ ಕೊಡು ಅವರಿಗೆ ಎಂದು ಹಿಂದೆ ಸರಿಸಿದ. ಶಿವ ಕೈ ಬಿಟ್ಟು ಎರಡು ಹೆಜ್ಜೆ ಹಿಂದೆ ಸರಿದು ನಿಂತ. ನಾನು ತಪ್ಪು ಮಾಡಿದ್ದೀನಿ ಶಿವ, ಒಪ್ಕೋತಿದ್ದೀನಿ. ಅದೇ ಡಾಕ್ಟರನ್ನ ನಾನು ಇವತ್ತು ಭೇಟಿ ಮಾಡೋದಕ್ಕೆ ಹೋಗಿದ್ದು. ಹೇಗೋ ಅವ್ರ ಕಾಂಟ್ಯಾಕ್ಟ್ ಹುಡುಕಿದ್ದೆ. ಅವ್ರ ಜೊತೆ ಮಾತಾಡಿ ಸತ್ಯ ಏನು ಅಂತ ಬಂದು ಹೇಳಿ ಅಂದೆ. ಆದರೆ ಅವರು ಒಪ್ಪಲಿಲ್ಲ. ಅವತ್ತು ಏನೋ ಹೆದರಿಸಿ ಸುಳ್ಳು ಹೇಳಿಸಿದ್ರಿ, ಈಗ ಸತ್ಯ ಹೇಳು ಅಂತಿದ್ದೀರಾ, ಆಗೋದಿಲ್ಲ ಅಂತ ಹೇಳಿದರು ಎಂದವರ ಮನದಲ್ಲಿ ಸಾಕಷ್ಟು ಗುಟ್ಟುಗಳಿದ್ದವು ಇಷ್ಟೊಂದು ವರ್ಷಗಳವರೆಗೆ. ಮೀನಾಕ್ಷಿ ಡಾಕ್ಟರ್ ಹೇಳಿದ ಸುಳ್ಳನ್ನೇ ನಂಬಿದ್ಲು. ಅದರಂತೆ ಮದುವೆನೂ ಆಯಿತು. ಏನೇನೋ ಮಾತುಗಳು ಬಂದವು. ಎಷ್ಟೋ ಜನ ಆಡ್ಕೊಂಡ್ರು. ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅವಳನ್ನು ನನ್ನ ಮಾತಲ್ಲೇ ನಾನು ಸಮಾಧಾನ ಮಾಡಿಬಿಡ್ತಿದ್ದೆ. ನೀನು ನನ್ನಿಂದ ದೂರ ಆಗೋದಕ್ಕೆ ನೋಡಿದೆ, ಅದು ಕೂಡ ನನಗೆ ಏನೂ ಅನ್ನಿಸ್ಲಿಲ್ಲ. ನನಗೆ ಯಾರ ಮೇಲೂ ಕೋಪ ಆಗಲಿ ದ್ವೇಷ ಆಗಲಿ ಇರಲಿಲ್ಲ. ನನಗೆ ಪ್ರೀತಿ ಇದ್ದಿದ್ದು ಮೀನಾಕ್ಷಿ ಮೇಲೆ. ಆ ಪ್ರೀತಿನ ಪಡ್ಕೋಬೇಕು ಅನ್ನೋ ಕೆಟ್ಟ ಹಠ ನನ್ನಿಂದ ಇಷ್ಟೆಲ್ಲನೂ ಮಾಡಿಸ್ಬಿಡ್ತು. ಆದರೆ ನಾನು ಮಾಡಿದ್ದು ತಪ್ಪಲ್ಲ, ದೊಡ್ಡ ಮೋಸ ಅಂತ ನನಗೆ ಗೊತ್ತಾಗಿದ್ದು ನಾವಿಬ್ಬರು ಮದುವೆ ಆಗಿ ಒಂದೇ ತಿಂಗಳಿಗೆ. ಅದು ನಾನು ಹುಟ್ಟುಹಬ್ಬದ ದಿನಾನೇ. ಅದೇನೋ ರಾಮ್ಗೆ ತಾನು ಕೊನೆಯಾಗೋದು ಮೊದಲೇ ಗೊತ್ತಿತ್ತು ಅನಿಸುತ್ತೆ. ಯಾವಾಗಲೂ ಹುಟ್ಟಿದ ಹಬ್ಬದ ದಿನ ಪತ್ರ ಕೊಡೋ ಹಾಗೆ ಮೊದಲೇ ನನಗಂತ ಬರೆದು ಇಟ್ಟಿದ್ದ ಪತ್ರ ಅವತ್ತು ನನ್ನ ಕೈಗೆ ಸಿಕ್ತು. ಅದನ್ನು ಒಬ್ಬರು ಲಾಯರ್ ನನಗೆ ತಂದುಕೊಟ್ರು ಎಂದಾಗ ಮೀನಾಕ್ಷಿ ಮತ್ತೆ ಅವರತ್ತ ನೋಡಿದರು. ಅವರಿಗೂ ಗೊತ್ತಿರದ ಸತ್ಯವೇ ಅದು. ಇದು ಯಾವ ಸತ್ಯ? ಇದು ನನಗೆ ಗೊತ್ತಿರಲಿಲ್ಲ ಎಂದರು ಅಳುತ್ತಲೇ ಗಂಗಾಧರವರನ್ನು ನೋಡುತ್ತಾ. ಇನ್ನೂ ಉತ್ತರ ಸಿಗದ ಎಷ್ಟೋ ಪ್ರಶ್ನೆಗಳಿದ್ದವು ಎಲ್ಲರ ಮನದಲ್ಲಿ. ಗಂಗಾಧರ ಅಂದು ಎಲ್ಲರ ಅಚ್ಚರಿಗೆ ಕಾರಣವಾಗಿ ನಿಂತಿದ್ದರು. ಅವರ ಮನದಲ್ಲಿನ ಗುಟ್ಟುಗಳ ರಾಶಿ ಹೊರಬಿದ್ದಿತ್ತು ಶಿವನ ಕೋಪಕ್ಕೆ. ಅಲ್ಲ ಅಲ್ಲ, ಶಿವನ ಕೋಪಕ್ಕಲ್ಲ, ಶಕ್ತಿಯ ಮಾತುಗಳಿಗೆ. ಶಕ್ತಿಯ ಮಾತುಗಳು ಅಂದರೆ? ಏನಿತ್ತು ಆ ಪತ್ರದಲ್ಲಿ? ಕೇಳಿದ ಶಿವ ಅಚ್ಚರಿಯಲ್ಲಿ. ಆ ಪತ್ರದಲ್ಲಿ ಅವನ ಕಾಫಿ ತೋಟದ ಕಾಲು ಭಾಗ ನನ್ನ ಹೆಸರಲ್ಲಿತ್ತು. ಅದರ ಪೇಪರ್ಸ್ ಜೊತೆಗೆ ಒಂದು ಪತ್ರ ಇತ್ತು ಎಂದ ಗಂಗಾಧರವರು ಕಣ್ಣಂಚಿನ ನೀರೊರೆಸಿಕೊಂಡರು ಮೊದಲು. ಇನ್ನು ಅದರ ಜೊತೆಗಿದ್ದ ಪತ್ರದಲ್ಲಿ ಹೀಗೆ ಬರೆದಿತ್ತು.
ಅದೇಕೋ ಗೊತ್ತಿಲ್ಲ ಗಂಗು, ನಿನ್ನ ಹುಟ್ಟಿದ ಹಬ್ಬ ಇರೋದು ಇನ್ನೂ 2 ತಿಂಗಳು. ಆದರೆ ನನಗೆ ಈಗಲೇ ನಿನ್ನ ಉಡುಗೊರೆ ತಯಾರಿ ಮಾಡೋ ಆಸೆ. ಅದಕ್ಕೆ ಎಲ್ಲನೂ ತಯಾರಿ ಮಾಡಿ ಇಟ್ಟಿದ್ದೀನಿ. ನನಗೆ ಗೊತ್ತು ನೀನು ಇದನ್ನು ನೋಡ್ತಿದ್ದಾಗನೇ ಬೇಡ ಅಂತಾನೆ ಅನ್ನೋದು. ಆದರೆ ಇದು ನಿನಗೆ ನಾನು ಕೊಡ್ತಿರೋ ಉಡುಗೊರೆ. ಕೊಟ್ಟ ಉಡುಗೊರೆನ ಯಾರೂ ವಾಪಸ್ ತಗೊಳ್ಳೋದಿಲ್ಲ. ನಿನಗೆ ನಾನು ಕೊಟ್ಟಿರೋ ಈ ಕಾಲು ಭಾಗದ ತೋಟನ ನೀನು 4 ಪಟ್ಟು ಹೆಚ್ಚು ಮಾಡು. ನೀನು ಚೆನ್ನಾಗಿರಬೇಕು ಅನ್ನೋ ನನ್ನ ಆಸೆಗೆ ಒಂದು ಸಣ್ಣ ಪ್ರಯತ್ನ ಇದು ಅಷ್ಟೇ. ಇನ್ನು ನಿನ್ನ ಮದುವೆ ಒಂದು ಆಗಿಬಿಟ್ರೆ ಸಾಕು ನನಗೆ. ನೀನು ಯಾವಾಗಲೂ ಖುಷಿಯಾಗಿರಬೇಕು, ಅದೇ ನನ್ನ ಖುಷಿ. ನನಗೆ ಅಂತ ಇರೋ ಒಬ್ಬನೇ ಸ್ನೇಹಿತ ನೀನು. ನನ್ನ ಕುಟುಂಬದ ಜೊತೆಗೆ ನೀನು ಯಾವಾಗಲೂ ಇರ್ತೀಯ ಅನ್ನೋ ನಂಬಿಕೆ ನನಗೆ ನಿನ್ನ ಮೇಲೆ. ಆ ನಂಬಿಕೆನ ನೀನು ಉಳಿಸ್ಕೋತೀಯ ಅಂತ ನನಗೆ ಗೊತ್ತು. ನಿನ್ನ ಜೀವನ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ನನ್ನ ಈ ಸಣ್ಣ ಉಡುಗೊರೆ ನಿನಗೆ ಎಂದರು. ಬರೆದ ಪತ್ರದ ಬಗ್ಗೆ ಹೇಳಿದರು ಗಂಗಾಧರ್. ಅಂಥ ಒಳ್ಳೆ ವ್ಯಕ್ತಿಗೆ ತುಂಬ ದೊಡ್ಡ ಮೋಸ ಮಾಡಿಬಿಟ್ಟೆ ನೀನು. ನಿನ್ನನ್ನು ಇಲ್ಲಿವರೆಗೂ ನಂಬಿದ ನನಗೂ ಮೋಸ ಮಾಡಿಬಿಟ್ಟೆ ಎಂದ ಮೀನಾಕ್ಷಿಯವರ ಅಳು ನಿಲ್ಲುವಂತಿರಲಿಲ್ಲ. ಅದು ನನಗೂ ಆಗಲೇ ಅರ್ಥ ಆಗಿದ್ದು ಮೀನಾಕ್ಷಿ. ತನ್ನ ಮನದಲ್ಲಿ ಅಲ್ಲದೆ ತನ್ನ ಮನೆಯಲ್ಲೂ ನನಗೆ ಜಾಗ ಕೊಟ್ಟು ತನ್ನ ಆಸ್ತಿನ ನನಗೆ ಹಂಚಿ ನಾನು ಉದ್ಧಾರ ಆಗಬೇಕು ಅನ್ನೋ ಆಸೆ ಹೊತ್ತಿದ್ದ ಅಂಥ ಗೆಳೆಯನಿಗೆ ಮೋಸ ಮಾಡಿದೆ, ತಪ್ಪು ಮಾಡಿದ್ದೆ ಅಂತ ನನಗೂ ಆಗಲೇ ಅರ್ಥ ಆಗಿದ್ದು. ನಾನು ಮಾಡಿದ ತಪ್ಪು ಅಂತ ನನ್ನ ಮನಸ್ಸಾಕ್ಷಿ ಕೂಗಿ ಹೇಳಿತ್ತು. ಅವತ್ತು ನನ್ನ ಹುಟ್ಟು ಹಬ್ಬ ಇತ್ತು. ನಿನ್ನ ಹತ್ರ ಬಂದು ಕ್ಷಮೆ ಕೇಳಿದ್ದೆ ನಾನು ಕಾರಣ ಇಲ್ಲದೆ. ನಿನಗೆ ನೆನಪಿದೆಯೋ ಇಲ್ವೋ? ಇದೇ ಕಾರಣಕ್ಕೆ ನಾನು ಕ್ಷಮೆ ಕೇಳಿದ್ದೆ ಅವತ್ತು. ಆದರೆ ಸತ್ಯ ಹೇಳೋ ಧೈರ್ಯ ನನಗೆ ಇವತ್ತಿನವರೆಗೂ ಬಂದಿರಲಿಲ್ಲ ಎಂದವರು ನಿಂತಿದ್ದ ಶಿವ ಶಕ್ತಿಯನ್ನು ನೋಡಿದರೊಮ್ಮೆ. ಶಕ್ತಿ ಮಾತುಗಳು ನನಗೆ ಸತ್ಯ ಹೇಳೋ ಧೈರ್ಯ ಕೊಟ್ಟಿದ್ದು ಎಂದರು ಶಕ್ತಿಯನ್ನು ನೋಡುತ್ತಾ. ಎಲ್ಲರೂ ಶಕ್ತಿಯತ್ತ ನೋಡಿದರು. ನಿನ್ನೆ ರಾತ್ರಿ ನೀನು ನನ್ನ ಜೊತೆ ಮಾತಾಡಿ ಹೋದ್ಮೇಲೆ ಶಕ್ತಿ ಬಂದಿದ್ಲು. ಅವಳು ಮಾತಾಡಿದ ಮಾತುಗಳು ನನಗೆ ಧೈರ್ಯ ಕೊಟ್ಟಿದ್ದು ಎಂದರು ಶಕ್ತಿಯನ್ನೇ ನೋಡುತ್ತಾ ಮೀನಾಕ್ಷಿ ಅವರಿಗೆ. ನೀವು ಸತ್ಯ ಹೇಳೋಕೆ ಧೈರ್ಯ ಬೇಕು ಅಂತಿದ್ದೀರಾ ಅಂದಮೇಲೆ ನೀವೇ ಏನೋ ತಪ್ಪು ಮಾಡಿದಿರಾ ಅಂತ ಆಯಿತು ಅಲ್ವಾ ಮಾವ? ನೀವು ತಪ್ಪು ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಹೇಳೋ ಒಂದು ಸತ್ಯದಿಂದ ಎಲ್ಲರ ಮನಸ್ಸಲ್ಲಿರೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಎಲ್ಲರೂ ಒಟ್ಟಾಗಿರ್ಬೋದು. ಶಿವ ಕೂಡ ಖುಷಿಯಾಗಿರ್ತಾನೆ ಅವನ ತಾಯಿ ಜೊತೆ. ನಿಮಗೆ ನಿಮ್ಮ ತಪ್ಪಿಗೆ ಶಿಕ್ಷೆ ಆಗುತ್ತೆ ಅಂತ ಭಯ ಇದ್ದರೆ ಅಥವಾ ಯಾರಾದರೂ ಏನಾದರೂ ಅಂದ್ಬಿಡ್ತಾರೆ ಅನ್ನೋ ಭಯ ಇದ್ದರೆ ಅದನ್ನು ಬಿಟ್ಬಿಡಿ. ಸತ್ಯ ಏನೇ ಆಗಿದ್ರೂ ನಾನು ನಿಮ್ಮ ಜೊತೆ ಇರ್ತೀನಿ. ಶಿವನ ಬಗ್ಗೆ ಭಯ ಇದ್ದರೆ ಯೋಚನೆ ಮಾಡಬೇಡಿ. ಅವನಿಗೆ ನಾನು ತಿಳಿಸಿ ಹೇಳ್ತೀನಿ. ನಾನು ಎಲ್ಲರನ್ನೂ ಒಪ್ಪಿಸ್ತೀನಿ. ನೀವು ಸತ್ಯ ಹೇಳಿ ಸಾಕು, ಮುಂದಿಂದನ್ನು ನಾನು ನೋಡ್ಕೋತೀನಿ ಎಂದು ಅವರಿಗೆ ಧೈರ್ಯ ತುಂಬಿದ್ದ ಶಕ್ತಿಯ ಮಾತುಗಳಿವು. ಅವಳ ಎಲ್ಲ ಮಾತುಗಳನ್ನು ಹೇಳಿದರು ಎಲ್ಲರ ಮುಂದೆ. ಶಿವ ನಮ್ಮಿಬ್ಬರಿಂದ ದೂರ ಹೋದಾಗೆ ಮೀನಾಕ್ಷಿ ಸತ್ಯ ಏನು ಅಂತ ಅವನಿಗೆ ಹೇಳ್ಬಿಡಿ ಅಂತ ಕೇಳ್ತಿದ್ಲು. ಇಲ್ಲ, ಸತ್ಯ ಅವನಿಗೆ ಗೊತ್ತಾದರೆ ಅವನು ತುಂಬ ನೋವು ಅನುಭವಿಸ್ತಾನೆ, ನಮ್ಮಿಬ್ಬರನ್ನು ದ್ವೇಷಿಸ್ತಾನೆ, ಹಾಗೆ ಹೀಗೆ ಅಂತ ಏನೇನೋ ಸುಳ್ಳು ಹೇಳಿ ಅವಳನ್ನು ಸುಮ್ಮನಿರಿಸ್ಬಿಡ್ತಿದ್ದೆ. ಸತ್ಯ ಏನಂದರೆ ನನಗೆ ನಾನು ಮಾಡಿರೋ ಈ ಕೆಟ್ಟ ಕೆಲಸನ ಹೇಳೋ ಧೈರ್ಯ ಇರಲಿಲ್ಲ. ಆದರೆ ಶಕ್ತಿ ನನಗೆ ಧೈರ್ಯ ತುಂಬಿದ್ಲು. ಅವಳು ಕೊಟ್ಟ ಧೈರ್ಯ ನನಗೆ ಸತ್ಯ ಹೇಳೋ ಹಾಗೆ ಮಾಡಿದೆ. ನಾನು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ. ನನ್ನಿಂದ ತಪ್ಪಾಗಿದೆ, ಮೋಸ ಆಗಿದೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದೀನಿ ಎಂದ ಗಂಗಾಧರವರು ಕೈ ಮುಗಿದು ನಿಂತರು ಎಲ್ಲರ ಮುಂದೆ.
ಅಂದರೆ ಈಗ ನೀನು ತಪ್ಪು ಮಾಡಿದವ್ರ ಪರವಾಗಿ ನಿಂತ್ಕೋತಿದ್ಯಾ ಶಕ್ತಿ? ಕೇಳಿದ ಶಿವ ಕೋಪದಿಂದ ಅವಳನ್ನೇ ನೋಡುತ್ತಾ. ಗಂಗಾಧರವರ ಮಾತು ಅವನಿಗೆ ಬೇಕಿರಲೇ ಇಲ್ಲ. ಅವರಿಂದ ತನಗೆ ತನ್ನ ತಾಯಿಗೆ ಮೋಸ ಆಗಿದೆ ಎಂದು ತಿಳಿದಾಗಿತ್ತು. ಅವರು ಮಾಡಿರೋ ತಪ್ಪನ್ನು ಒಪ್ಕೋತಿದ್ದಾರೆ ಶಿವ. ಆಗಿದ್ನೆಲ್ಲ ಈಗ ಸರಿ ಮಾಡೋದಕ್ಕಂತೂ ಆಗೋದಿಲ್ಲ. ಅಂದಮೇಲೆ ಎಲ್ಲನೂ ಮರೆತು ಇನ್ನು ಮುಂದೆ ಎಲ್ಲರೂ ಒಟ್ಟಿಗೆ ಇರಬಹುದಲ್ಲ. ನನ್ನ ತಂದೆಗೆ ಮೋಸ ಮಾಡಿದ್ದಲ್ಲದೆ ನನ್ನ ತಾಯಿಗೆ ಸುಳ್ಳು ಹೇಳಿ ನನ್ನಿಂದ ದೂರ ಮಾಡಿದ್ದಾರೆ ಅವರು. ಅವರನ್ನು ಹೇಗೆ ಸುಮ್ಮನೆ ಬಿಡಲಿ ನಾನು ಎಂದವನೇ ಮುಂದೆ ಹೆಜ್ಜೆ ಇಟ್ಟ ಗಂಗಾಧರವರತ್ತ. ಶಿವ ತಡೆದ ಕೇಶವ ಅವನ ಕೈ ಹಿಡಿದು. ನಿನಗೆ ಸತ್ಯ ಗೊತ್ತಾಗಬೇಕಿತ್ತು, ಗೊತ್ತಾಗಿದೆ ಎಂದಳು ಶಕ್ತಿ ಅವನನ್ನೇ ನೋಡುತ್ತಾ. ಹಾಗಂತ ಈಗ ಎಲ್ಲನೂ ಮರೆತು ಅವ್ರ ಜೊತೆ ಚೆನ್ನಾಗಿರೋ ಅಂತ ಹೇಳ್ತಿದ್ಯಾ ನೀನು? ಇಷ್ಟು ವರ್ಷ ನನ್ನ ತಾಯಿಯಿಂದ ದೂರ ಇದ್ದ ನನಗೆ ನನ್ನ ಪ್ರೀತಿಗೆ ಬೆಲೆನೇ ಇಲ್ವಾ? ಅವರಿಬ್ಬರ ವಾದ ನಡೆದೇ ಇತ್ತು. ಸ್ವಲ್ಪ ಸುಮ್ಮನಿರ್ತೀರಾ ನೀವಿಬ್ಬರು? ತಡೆದರು ರಾಯರು. ಇಲ್ಲಿ ಇದ್ರ ಬಗ್ಗೆ ತೀರ್ಮಾನ ಮಾಡಬೇಕಾಗಿರೋದು ನೀವಿಬ್ಬರು ಅಲ್ಲ. ಮೊದಲು ಮೀನಾಕ್ಷಿ ಇದ್ರ ಬಗ್ಗೆ ವಿಚಾರ ಮಾಡಿ ತೀರ್ಮಾನ ತಗೊಳ್ಳಿ. ಅವಳ ನಿರ್ಧಾರ ಏನಿರುತ್ತೋ ಅದನ್ನು ಎಲ್ಲರೂ ಗೌರವಿಸಬೇಕು ಅಷ್ಟೇ ಎಂದ ರಾಯರ ಮಾತಿಗೆ ಎಲ್ಲರೂ ಬಾಯಿ ಮುಚ್ಚಿ ನಿಂತರು ಮಾತನಾಡದೆ. ಮೀನಾಕ್ಷಿಯವರು ಅಳುತ್ತಲೇ ಇದ್ದರು ಇನ್ನು. ಮೀನಾಕ್ಷಿ, ನೋಡು ತಾಯಿ, ಈ ಪರಿಸ್ಥಿತಿ ನಿನಗೆ ತುಂಬ ಕಷ್ಟವಾಗಿದ್ದು ಅಂತ ನಮಗೆ ಅರ್ಥ ಆಗುತ್ತೆ. ಗಂಗಾಧರ ನಿನಗೆ ಆಗ ಮೋಸ ಮಾಡಿರಬಹುದು. ಆದರೆ ಆ ಮನುಷ್ಯ ತನ್ನ ತಪ್ಪಿನ ಅರಿವಾದ ಮೇಲೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅನ್ಕೋತೀನಿ. ಇದ್ರ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿರುತ್ತೆ. ಯೋಚನೆ ಮಾಡಿ ನೀನೇ ನಿರ್ಧಾರ ತಗೋ ಎಂದರು ರಾಯರು ಮೀನಾಕ್ಷಿಯವರನ್ನು ನೋಡುತ್ತಾ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.